ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮಹಾರಾಷ್ಟ್ರ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಬೆಳವಣಿಗೆಗಳು ಗಮನ ಸೆಳೀತಿದ್ದಾವೆ. ಸಿಎಂ ಕುರ್ಚಿ ವಿಚಾರದಲ್ಲೇನೋ ಕ್ಲಾರಿಟಿ ಸಿಕ್ತು, fadnavis ಅವರು ಕುರ್ಚಿ ಏರೋದು ಫಿಕ್ಸ್ ಅಂತ ಶಿಂಧೆ ಅವರೇ ಒಂದು ಹೆಜ್ಜೆ ಹಿಂದಿಟ್ಟಿದ್ದಾಗಿದೆ. ಆದ್ರೆ ಈಗ ಶಿಂಧೆ ಉರುಳಿಸಿದ ಹೊಸ ದಾಳ ಹೇಗಿದೆ? ಯಾಕಿದು ಬಿಜೆಪಿ ಅವರಿಗೆ ತಲೆನೋವಾಗಿ ಪರಿಣಮಿಸಿದೆ? ಯಾಕೆ ಶಿಂಧೆ ಕುರ್ಚಿ ಬಿಟ್ಕೊಡೋದಕ್ಕೆ ಒಪ್ಪಿದ ಮೇಲೂ ಕೂಡ ಇದು ಡಿಲೇ ಆಗ್ತಾ ಇದೆ? amithshah ಅವ್ರನ್ನ ಭೇಟಿ ಮಾಡೋದಕ್ಕೆ ಗುರುವಾರ ಇಡೀ ಟೀಮ್ ಹೋಗಿತ್ತು. NCP, Shiv Sena, ಬಿಜೆಪಿಯ ಪ್ರಮುಖ ನಾಯಕರೆಲ್ಲರೂ ಕೂಡ ಡೆಲ್ಲಿಯಲ್ಲಿ ಶಾ ಜೊತೆ ಮೀಟಿಂಗ್ ಮಾಡಿ ಬಂದ್ರಲ್ಲ, ಅಲ್ಲಿ amithshah ಬಹಳ ಪ್ರಯತ್ನ ಪಟ್ಟಿದ್ದಾರೆ ಮತ್ತು ಬಿಜೆಪಿಯಿಂದ ಈ ಪ್ರಯತ್ನ ಸತತವಾಗಿ ನಡೀತಿದೆ. ಶಿಂಧೆ ಮಾತ್ರ ಪಟ್ಟು ಸಡಲಿಸ್ತಿಲ್ಲ ಅನ್ನೋ ವಿಷಯ ಗಮನ ಸೆಳೀತಿದೆ. ಏನದು ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಬಿಜೆಪಿ fadnavis ಅವ್ರಿಗೆ ಪಟ್ಟ ಕಟ್ಟುವಲ್ಲಿ ಯಶಸ್ವಿ ಆಗ್ತಿದೆ, ಈಗ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾಕಂದ್ರೆ 132 ಸ್ಥಾನ ಗೆದ್ದಿರೋದು ಬಿಜೆಪಿ ಸಣ್ಣ ವಿಚಾರ ಅಲ್ಲ, ಬಿಟ್ಕೊಡೋಕ್ ಸಾಧ್ಯವೇ ಇಲ್ಲ ಅನ್ನೋದು. ಆದ್ರೆ ಈಗ uddhav thakre ಬಣ ಕಾಯ್ತಿದೆಯಲ್ವಾ, uddhav thakre ಅವರ ಶಿವಸೇನೆ ಕಾಯ್ತಿದೆ ಮರಾಠ ಮತದಾರರನ್ನ ಮತ್ತೆ ಸೆಳೆಯೋದಿಕ್ಕೆ. ನಾವು ಹೇಳಿರ್ಲಿಲ್ವಾ ಈ ಸಲ ಶಿಂಧೆಯನ್ನ CM ಮಾಡಲ್ಲ ಅಂತ, ಯೂಸ್ ಅಂಡ್ ಥ್ರೋ, ಅವಾಗ ಬೇಕಿತ್ತು ಸರ್ಕಾರ ಮಾಡೋದಕ್ಕೆ ಆಪರೇಷನ್ ಮಾಡಿದ್ರು, ಈಗ ಬಿಟ್ಟು ಹಾಕಿದ್ರು ಅಂತ ಹೇಳೋದಕ್ಕೆ ಆಲ್ರೆಡಿ ಆರಂಭ ಆಗಿದ್ದು. ಈಗ BMC election ಇದೆ ಅಲ್ಲಿ, ಅತ್ಯಂತ ಪ್ರತಿಷ್ಠೆಯ ಮಹಾರಾಷ್ಟ್ರದಲ್ಲಿ ಅತ್ಯಂತ ನಿರ್ಣಾಯಕ BMC ಎಲೆಕ್ಷನ್ನಲ್ಲಿ ಸಮಸ್ಯೆ ಆಗಬಹುದು, ಮುಂಬರುವ ದಿನಗಳಲ್ಲಿ ಮರಾಠ ಮತಗಳು ಮತ್ತೆ ಕೈ ಜಾರಬಹುದು ಅನ್ನೋ ಆತಂಕ. ಅದಕ್ಕೆ amithshah ಅವರು ಹೇಳ್ತಿರೋದು ಒಂದೇ ಒಂದು ಮಾತು, ekanath shinde ಅವರೇ DCM ಆಗ್ಬಿಡ್ಬೇಕು ಅಂತ. CM ಆಗಿದ್ದವರು DCM ಆಗೋದು ಹೆಂಗೆ? ಯಾಕೆ fadnavis ಅವರಾಗಿಲ್ವಾ? ಹಾಗಾಗಿ fadnavis ಅವರು ಏನು ಸೂತ್ರವನ್ನು ಅನುಸರಿಸಿದ್ರೋ ಎಲ್ಲ ಬದಿಗಿಟ್ಟು ಪಕ್ಷ ಸರ್ಕಾರ ಮಾಡಬೇಕು ನಾವು ಅನ್ನೋದನ್ನು ಮಾತ್ರ ಮನಸ್ಸಲ್ಲಿ ಇಟ್ಕೊಂಡು ಒಪ್ಕೊಂಡ್ರು. ಅದೇ ದಾರಿಯಲ್ಲಿ ಈಗ ಶಿಂಧೆ ಅವರು ಬರಲಿ ಅಂತ ಬಯಸ್ತಾ ಇದೆ ಬಿಜೆಪಿ ಹೈಕಮಾಂಡ್. ಹೇಗಾದ್ರೂ ಒಪ್ಪಿಸ್ಬೇಕು, ಅದಕ್ಕೆ ಎಷ್ಟು ಡಿಲೇ ಆಗ್ತಿರೋದು. CM final ಆದ ಮೇಲೂ ಯಾಕೆ ಸಮಸ್ಯೆ ಆಗ್ತಿದೆ ಅಂತ ಕೇಳಿದ್ರೆ ಶಿಂಧೆ ಅವರನ್ನ DCM ಮಾಡೋದು. ಒಂದ್ಸಲ ಕೇಳಿಬಂತು ekanath shinde ಅವರ ಮಗನನ್ನ DCM ಮಾಡ್ತಾರಾ, ಇಂಥದ್ದೆಲ್ಲ ಚರ್ಚೆಗಳಾದವು. ಆದ್ರೆ ಅದು ಕಾಸ್ಟ್ಲಿ ಆಗುತ್ತೆ, ekanath shinde ಅವ್ರಿಗೆ ಕಾಸ್ಟ್ಲಿ ಆಗತ್ತೆ. uddhav thakre ಮಾಡಿದ್ದು ಅದೇ ತಪ್ಪು, ಆದಿತ್ಯ ಠಾಕ್ರೆ ಮೇಲೆ ಮುನಿಸ್ಕೊಂಡು ಪಕ್ಷದಲ್ಲಿ ಒಡಕಾಯ್ತು. ಈ ಕುಟುಂಬ ರಾಜಕಾರಣ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡ್ತು. ಮತ್ತದೇ ತಪ್ಪನ್ನು ಶಿಂಧೆ ಮಾಡಿದ್ರೆ ಪಕ್ಷದಲ್ಲಿ ಅವ್ರಿಗೇನು ಹಿಡಿತ ಸಿಕ್ಕಿದೆ, ಅವರದ್ದೇ ಮೂಲ ಶಿವಸೇನೆ ಅನ್ನೋ ಮಟ್ಟಿಗೆ ಈಗ ಹಿಡಿತ ಸಾಧಿಸಿದ್ದಾರಲ್ಲ, ಅದನ್ನು ಕಳ್ಕೊಳ್ಬೇಕಾಗತ್ತೆ. ಆ ಎಡವಟ್ಟನ್ನ ಮಾಡ್ಲಿಕ್ಕಿಲ್ಲ ಅವರು. ಚರ್ಚೆ ಕೇಳಿಬಂತು, ಬಟ್ ಅಂಥ ಎಡವಟ್ಟನ್ನ ಮಾಡಿ ಸಿಕ್ಕಿರುವ ಬಲವನ್ನ ಕಳ್ಕೊಳ್ಳೋಕ್ ರೆಡಿ ಇಲ್ಲ. ಹಾಗಾಗಿ ಈಗ ಶಿಂಧೆ ಅವರ ದಾಳ ಏನಪ್ಪಾ ಅಂತ ಕೇಳಿದ್ರೆ, ನಾನು DCM ಆಗಲ್ಲ, CM ಆಗಿದ್ನಲ್ಲ, ಈಗ ಮತ್ತೆ DCM ಆಗಿರೋದು ಚೆನ್ನಾಗಿರಲ್ಲ. ಅದ್ರ ಬದಲು ಕೃಷಿ, ಆರೋಗ್ಯ, ನಗರಾಭಿವೃದ್ಧಿ, ಗ್ರಾಮೀಣಾಭಿವೃದ್ಧಿ ಈ ಥರ 5 ಖಾತೆಗಳು, ಒಟ್ಟು ಪ್ರಮುಖ 5 ಖಾತೆಗಳಿಗೆ ಪಟ್ಟು ಹಿಡಿದಿದ್ದಾರೆ. amithshah ಅವರ ಬಳಿ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ ಶಿಂಧೆ ಅವರು. ಈ 5 ಖಾತೆಗಳನ್ನು ಕೊಡಿ, 5 ಕೂಡ ಅತ್ಯಂತ ಮಹತ್ವದ ಖಾತೆಗಳು, ಇದನ್ನ ಕೊಡಿ ಅಂದ್ರೆ ನಮ್ಮವ್ರಿಗೆ ಕೊಡಿ.
ಸದ್ಯ ಈಗ ಯಾರ್ಯಾರಿಗೆ ಎಷ್ಟೆಷ್ಟು ಮಂತ್ರಿ ಸ್ಥಾನ ಅನ್ನೋದೆಲ್ಲ ಫೈನಲ್ ಆಗಿದೆ. 22 ಮಂತ್ರಿಗಳು ಬಿಜೆಪಿಗೆ ಸಿಗ್ತಾರೆ, ಶಿವಸೇನಾಗೆ 12, NCP 9 ಅಂತೆಲ್ಲ ಡಿವೈಡ್ ಮಾಡ್ಕೊಂಡಿದ್ದಾರೆ. ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಈಗ ಶಿವಸೇನೆ ಕೇಳಿರುವಂತಹ ಖಾತೆಗಳನ್ನು ಕೊಡೋದಕ್ಕೂ ಕೂಡ home, urban development, public works ಇದನ್ನು ಸೇರಿದಂತೆ ಅತ್ಯಂತ ಪ್ರಮುಖವಾದ ಖಾತೆಗಳನ್ನು, 5-6 ಖಾತೆಗಳನ್ನು ಅವ್ರಿಗೆ ಕೊಡೋದಕ್ಕೆ ಒಪ್ಪಿಕೊಂಡಿರೋದು ಬಿಜೆಪಿ. ಅದರಲ್ಲೇನೂ ತಕರಾರಿಲ್ಲ. ಆದರೆ DCM ಸ್ಥಾನದ ಬಗ್ಗೆನೇ ಈಗ ಸಮಸ್ಯೆ ಎದುರಾಗಿರೋದು. CM plus 2 DCM ಫಾರ್ಮುಲಾನ ಫೈನಲ್ ಮಾಡಿದ್ದಾರೆ. ಶಿವಸೇನೆಯಿಂದ ಒಬ್ರು, NCPಯಿಂದ ಒಬ್ರು DCM ಆಗೋದು ಅಂತ ಬಿಜೆಪಿ ಮತ್ತು ಎಲ್ಲರೂ ಸೇರಿ ನಿರ್ಧಾರ ಮಾಡ್ಕೊಂಡಿರೋದು. ಈಗ ಶಿಂಧೆನ ಒಪ್ಪಿಸೋದು ಹೇಗೆ ಅನ್ನೋದೇ ತಲೆನೋವು. ಇದೇ ಹೊತ್ತಲ್ಲಿ ಒಂದು ಮೀಟಿಂಗ್, ಮಹಾರಾಷ್ಟ್ರದಲ್ಲಿ ಕರೆದಿದ್ದಂತಹ ಮೀಟಿಂಗ್ ಕ್ಯಾನ್ಸಲ್ ಆಗಿ ಶಿಂಧೆ ಅವರು ಅವರ ಹುಟ್ಟೂರಿಗೆ ಧಾವಿಸಿರೋದೆಲ್ಲ ಚರ್ಚೆಗೆ ಗ್ರಾಸವಾಗಿದೆ. ಏನೂ ಸಮಸ್ಯೆ ಇಲ್ಲ, ಹಾಗೆ ಅವ್ರಿಗೆ ಹೋಗಬೇಕು ಅನ್ಸಿದೆ, ಈ ಹೊತ್ತಲ್ಲಿ ಹೋಗಿದ್ದಾರೆ ಅಂತ ಶಿವಸೇನೆ ಸಮಜಾಯಿಷಿ ಕೊಡ್ತಾ ಇದೆ. ಬಹಳಷ್ಟು ಚರ್ಚೆಗಳಿಗೆ ಕಾರಣ ಆಗಿದೆ ಈ ಗೊಂದಲಮಯ ವಾತಾವರಣ. ಸೋಮವಾರದಷ್ಟೊತ್ತಿಗೆ ಪ್ರಮಾಣ ವಚನ ಕಾರ್ಯಕ್ರಮ ಆಗಬೇಕು. ಅಷ್ಟರ ಒಳಗಡೆ ಶಿಂಧೆ ಅವರನ್ನ ಒಪ್ಪಿಸುವಲ್ಲಿ amithshah ಯಶಸ್ವಿ ಆಗ್ತಾರ ಅನ್ನೋದನ್ನ ಕಾದು ನೋಡ್ಬೇಕು.
ನಾನು ಮಹಾಯುತಿಯ ಸಂಚಾಲಕನಾಗಿ ಕೆಲಸ ನಿರ್ವಹಿಸ್ತೀನಿ, ನನಗೆ ಈ DCM ಅದು ಇದು ಬೇಡ, ಸಂಚಾಲಕನಾಗಿ ನಾನು ನಮ್ಮ ಒಗ್ಗಟ್ಟು ಮುಂದುವರಿಸ್ಕೊಂಡು ಹೋಗೋದಿಕ್ಕೆ ಏನೇನು ಕೆಲಸ ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೊಸ ದಾಳವನ್ನು ಉರುಳಿಸಿದ್ದಾರೆ. ಜಾಣತನದ ಪ್ರದರ್ಶನ ಆಗ್ತಿದೆ ಅಲ್ಲಿ. ಒಂದ್ ಕಡೆ Ajith Pawar ಅವರು ಬಿಜೆಪಿಗೆ ಫುಲ್ ಸಪೋರ್ಟ್ ಕೊಟ್ಟು ಬಿಟ್ಟಿದ್ದಾರೆ. ಸಹಜವಾಗಿ ಇಬ್ರು ಮಿತ್ರ ಪಕ್ಷಗಳಿರೋದ್ರಿಂದಾಗಿ ಈಗ ಅವ್ರಿಗಂತೂ ಬೇರೆ ಚಾನ್ಸ್ ಇಲ್ಲ ಬಿಜೆಪಿಗೆ. ಹಾಗಾಗಿ ನಂಬರ್ ಗೇಮಲ್ಲಿ ಏನು ತಲೆನೋವೇ ಇಲ್ಲ. ಬಟ್ ಭವಿಷ್ಯ ಯೋಚನೆ ಮಾಡ್ಬೇಕಲ್ಲ, ನಾಳೆ ಏನ್ ಪರಿಸ್ಥಿತಿ ಬೇಕಾದ್ರೂ ಬರಬಹುದು, ಅದಕ್ಕೆ ರೆಡಿ ಆಗಿರ್ಬೇಕಲ್ಲ. ಶಿಂಧೆ ಅವರು DCM ಆಗಲೇಬೇಕು, ಹೇಗಾದ್ರೂ ಮಾಡಿ ಆ ಕುರ್ಚಿಯಲ್ಲಿ ಕೂರಿಸ್ಬೇಕಂತ ಬಿಜೆಪಿ ಪ್ರಯತ್ನ ಮಾಡ್ತಿದ್ರೆ, ಹೇಗಾದ್ರೂ ಮಾಡಿ ನುಣುಚಿಕೊಳ್ಳಬೇಕು ಅಂತ ಶಿಂಧೆ ಅವರು ಪ್ರಯತ್ನಿಸ್ತಿದ್ದಾರೆ. ಹಾಗಾಗಿ ಮಹಾರಾಷ್ಟ್ರ ರಾಜಕಾರಣದಲ್ಲಿ ಮತ್ತಷ್ಟು ಕುತೂಹಲ ಮನೆ ಮಾಡಿದೆ. ಈಗ 3 ಪಕ್ಷಗಳ ಮೈತ್ರಿಯೊಂದಿಗೆ ಎಲೆಕ್ಷನ್ಗೆ ಹೋಗಿ ಬಿಜೆಪಿ ಭರ್ಜರಿ ಸೀಟ್ಸ್ ಅನ್ನ ಗೆದ್ದುಕೊಂಡು ಈಗ ಸರ್ಕಾರ ಮಾಡೋದು ಖಚಿತ ಆಗಿದೆ. ಆದ್ರೆ ಕ್ಯಾಬಿನೆಟ್ಟು ಮತ್ತೊಂದು ತಲೆನೋವುಗಳು ಆರಂಭದಲ್ಲಿಯೇ ಕಾಣಿಸ್ತಾ ಇರೋದು fadnavis ಅವ್ರಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಲಿದೆಯಾ ಇದು ಮುಂದಿನ ದಿನಗಳಲ್ಲಿ ಅನ್ನೋ ಚರ್ಚೆ ಆಗ್ತಿದೆ. ಬಟ್ ಏನೂ ಸಮಸ್ಯೆ ಇಲ್ಲ ನಮ್ಮಲ್ಲಿ ಅನ್ನೋದನ್ನ ಪ್ರೆಸ್ ಮೀಟ್ ಅಲ್ಲಿ ಶಿವಸೇನೆ ekanath shinde ಅವ್ರು ಹೇಳ್ಬಿಟ್ರು, ಏನೂ ಆಗಕ್ ಬಿಡಲ್ಲ, ನಮ್ಮವರು ಸಂಯಮ ಕಾಯ್ದುಕೊಳ್ಬೇಕು, ನಾವು uddhav thakre ಅಲ್ಲ ಅನ್ನೋದನ್ನ ನೆನಪಿಟ್ಕೊಳ್ಬೇಕು. CM ಕುರ್ಚಿ ಸಿಕ್ಕಿಲ್ಲ ಅಂದ ಮಾತ್ರಕ್ಕೆ ಸಿಡಿದೇಳೋದು, ಮತ್ತೊಂದು ಅನ್ಯಾಯ ಮಾಡೋದು, ಕೈ ಕೊಡೋದು, ಈ ಬುದ್ಧಿ ನಮ್ದಲ್ಲ ಅನ್ನೋದನ್ನ ಆ ಮೆಸೇಜನ್ನ ಕೊಟ್ರಲ್ವಾ ಶಿಂಧೆ. ಈಗ ನಾಜೂಕಾಗಿಯೇ ಏನು ಸಮಸ್ಯೆ ಮಾಡಿಕೊಳ್ಳದೇನೆ ಶಿಂಧೆ ತಮಗೇನು ಬೇಕೋ ಅದನ್ನ ಪಡ್ಕೊಳ್ಳಿದ್ದಾರ. ಹಾಗಾದ್ರೆ CM fadnavis ಆಗಿ ಇಬ್ರು DCM ಆಗ್ತಾರೆ ಅಂತ ಹೇಳಲಾಗ್ತಿದೆ. ಯಾರ್ಯಾರು ಇರ್ತಾರೆ DCM ಕುರ್ಚಿಯಲ್ಲಿ? ಶಿಂಧೆ ಅವರ ಡಿಮ್ಯಾಂಡ್ ಫುಲ್ಫಿಲ್ ಆಗುತ್ತಾ? ಅವರು ಹೇಳಿದಂತೆ DCM ಆಗದೆ ಬಿಟ್ಟು ಬಿಟ್ರೆ ನಾಳೆ ಮರಾಠ ಮತಗಳನ್ನು ಮ್ಯಾನೇಜ್ ಮಾಡುವಲ್ಲಿ ಏನು ಮಾಡುತ್ತೆ? ಅಥವಾ ಹಾಗೆ ಉಳಿಸ್ಕೊಂಡ್ರೆ ನಾಳೆ ಮರಾಠ ವೋಟ್ ಬ್ಯಾಂಕ್ ಸಮಸ್ಯೆ ಆಗಬಹುದು ಅಂತ ಮುಂದಿನ ದಿನಗಳಲ್ಲಿ ಏನಾದರೂ ಮತ್ತೆ ಚಾನ್ಸ್ ಸಿಗಬಹುದು ಅನ್ನೋ ಲೆಕ್ಕಾಚಾರವೋ ಗೊತ್ತಿಲ್ಲ. ekanath shinde ಅವರು ಸ್ವಲ್ಪ ಜಾಣ ನಡೆಯನ್ನು ಅನುಸರಿಸಿ ಈಗ ಬಿಜೆಪಿಗೆ ಟೆನ್ಷನ್ ತಂದಿಟ್ಟಂಗೆ ಕಾಣಿಸ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.